ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, Chevrolet Spark ಇದು ಗಾಡಿ?
ಹ್ಞೂ.
ರೆಡ್ ಕಲರ್ ಗಾಡಿ.
ಸರ್, ಕಳ್ಸಿದ್ದೀನಿ, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಒಂಬತ್ತು, ಸೆಕೆಂಡ್ ಓನರು.
ಓನರ್ ಎಷ್ಟಾಗಿದ್ರು?
ಓನರು ಮೂರು ಜನ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸೆಕೆಂಡ್ ಓನರ್ ಆಗಿದೆ. ಎಲ್ಲ ರನ್ನಿಂಗ್ ಇದೆ ಸರ್. ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಓಡಿದೆ ಏಯ್ಟಿ ಸೆವೆನ್ ಏನೋ.
Tyre condition?
ನಾಲ್ಕು ಏಯ್ಟಿ ಫೈವ್ ಪರ್ಸೆಂಟ್ ಇರುತ್ತೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗತ್ತೆ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಅದು ಬರುತ್ತೆ ಮೈಲೇಜ್ ನಿಮಗೆ.
ಪೆಟ್ರೋಲ್ ಗಾಡಿ ಎಲ್ಲ ಇದು?
ಟ್ವೆಂಟಿ ಬರುತ್ತೆ.
ಟ್ವೆಂಟಿ ಕೊಡ್ತದೆ.
ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿದು?
ಇದು ಮೈಸೂರು ದೇವೇಗೌಡ ಸರ್ಕಲ್.
ಮೈಸೂರು ದೇವೇಗೌಡ ಸರ್ಕಲ್.
ಹ್ಞೂ.
ಫೀಚರ್ಸ್ ಏನು ಗಾಡಿದು?
A C, power steering, two door power window, central lock.
hmm A C. Central lock ಬರ್ತದೆ.
ಹ್ಞೂ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಒಂದು ಹದಿನೈದು ಹೇಳ್ತಾ ಇದ್ದೀವಿ.
ಹಾಂ.
ನಿಮ್ಮ ಚಾನಲಿಂದ ಬಂದ ಕಡೆಯಿಂದ ಬಂದರೆ ಒಂದು ಲಕ್ಷ ಐದು ಸಾವಿರ ರೂಪಾಯಿ ಫೈನಲ್ ಕೊಡ್ತೀವಿ.
ಹ್ಞೂ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಲಕ್ಷ ಐದು ಸಾವಿರ ಫೈನಲ್ ಕೊಡ್ತಾರೆ.
ಹ್ಞೂ.
Chevrolet Spark ಅಲ್ಲ ಇದು ಗಾಡಿ?
ಹ್ಞೂ.
Chevrolet Spark ಮಾಡಲ್ ಎಷ್ಟು ಅಂದ್ರೆ ಅಣ್ಣ?
ಹ್ಞೂ.
ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಎರಡು ಸಾವಿರದ ಒಂಬತ್ತು, second owner.
Model second owner. Okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಆಯಿತು.
Thank you.